ಕಂಟಿನ್ಯೂ ಇದೆ ಅಲ್ಲ ಆಡಿಯೋ?
ಅಂಜಲಿ ಅಂಜಲಿ.
ಕಂಟಿನ್ಯೂ ಇದೆ ವಿಡಿಯೋ?
ಇಲ್ಲ, ಹಾ.
ಸರ್, ಈಗ ನೋಡಿ, ಈಗ ಯಾಕಂದ್ರೆ ಇದು ಜನಕ್ಕೆ ಗೊತ್ತಾಗ್ಬೇಕು ಅಂತಕ್ಕಂತ ವಿಚಾರದಿಂದ ನಾವು ಇವತ್ತು ಮಾತಾಡ್ತಾ ಇರೋದು. ಏನು ಕಿರಿಕ್ ಕೀರ್ತಿ ಅವರು ಹೇಳ್ತಾರೆ, ಸೌಜನ್ಯಗೆ ಇಂಟರ್ ಕೋರ್ಸೇ ಆಗಿಲ್ಲ, ರೇಪೇ ಆಗಿಲ್ಲ ಅಂತ ಏನು ಹೇಳ, ಅವ್ರೇನು ಉದ್ದುದ್ದ ಭಾಷಣ ಬಿಡ್ತಾನೆ ಆ ಕಿರಿಕ್ ಕೀರ್ತಿ. ಆ ಲೋಫರಿಗೆ ನಾನು ಹೇಳ್ತಾ ಇದ್ದೀನಿ, page number 76, section 376 of IPC, point number 123 ಅಲ್ಲಿ ಹೇಳಿದ್ದಾರೆ, ವೆಜಿನಾ ಲೆಕೇಟೆಡ್ ವಿತ್ ಬ್ಲೀಡಿಂಗ್, ಅಂದ್ರೆ ವೆಜಿನಾದಲ್ಲಿ ಬ್ಲೀಡಿಂಗ್ ಆಗ್ತಾ ಇತ್ತು ಅಂತ ಹೇಳಿದ್ದಾರೆ. ಬ್ಲೀಡಿಂಗ್ ಆಗ್ತಾ ಇತ್ತು ಅಂತ ಹೇಳಿದ್ದಾರೆ. ಅದರಲ್ಲಿ ಮಣ್ಣು ಕೂಡ ಸಿಕ್ಕಿದೆ ಅಂತಕ್ಕಂತಹ ಒಂದು ಮಾತನ್ನ ಹೇಳಿದ್ದಾರೆ. ಮಣ್ಣು ಕೂಡ ಸಿಕ್ಕಿದೆ ಅಂತ ಹೇಳಿ ಹೇಳಿದ್ದಾರೆ. ಟೂ ಫಿಂಗರ್ಸ್ ಅಂತ ಹೇಳಿದ್ದಾರೆ. ಅಂದ್ರೆ ಎರಡು ಅಂದ್ರೆ ಅದು ಅಂದ್ರೆ ಇವರು ವಸಂತ ಗಿಳಿಯಾರವರು ಹೇಳ್ತಾರೆ, ಆಕೆ ಮಾನವಂತಳಾಗಿ ಸತ್ತಿದ್ದಾಳೆ. ಅಂದ್ರೆ ಎರಡು ಫಿಂಗರ್ ಇಡ್ತಕ್ಕಂಥದ್ದು ಮಾನವಂತನ, ಅದು ಶೀಲವಂತನ? ಎರಡು ಬೆರಳು ಬೆರಳು ಹಾಕ್ತಕ್ಕಂಥದ್ದು ವೆಜಿನಾಗೆ, brutal and murder and rape ಆಗ್ತಕ್ಕಂಥದ್ದು ಇವರಿಗೆ ಏನು ಶೀಲವನ್ನ ಕಾಪಾಡಿಕೊಂಡು ಸತ್ತಿದ್ದಾಳೆ ಅಂತ. ಅಂದ್ರೆ ಒಬ್ಬ ಆರೋಪಿಯು ಕುತ್ತಿಗೆಗೆ ಅಂಟಿರ್ತಕ್ಕಂತ ಒಂದು ಟ್ಯಾಗ್ ಅನ್ನು ಹಿಡಿದುಕೊಂಡು ಬಂದ. ಆ ಟ್ಯಾಗ್ ಅನ್ನು ಹಿಡಿದುಕೊಂಡು ಕಾಡಿನಲ್ಲಿ ಎಳೆದುಕೊಂಡು ಹೋದ. ಆಗ ಆ ಟ್ಯಾಗು ಕುತ್ತಿಗೆಗೆ ಸಿಲುಕಿ ಆಕಿ ಮರಣವನ್ನು ಹೊಂದಿದ್ದಾಳೆ, ಶೀಲವಂತಳಾಗಿ ಮರಣವನ್ನು ಹೊಂದಿದ್ದಾಳೆ ಅಂತ ಹೇಳ್ತಾರೆ. ಆ ಲೋಫರ್ ಕಚಡ ಲುಚ್ಚ ನನ್ನ ಮಕ್ಕಳಿಗೆ ನಾನು ಹೇಳ್ತಾ ಇದ್ದೀನಿ, ಆಕೆಗೆ ಏನು ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಹೇಳಿ ಜಡ್ಜ್ಮೆಂಟ್ ಕಾಪಿಯಲ್ಲಿದೆ. ಬ್ಲೀಡಿಂಗ್ ಆಗ್ತಾ ಇದೆ, ಎರಡು ಫಿಂಗರ್ ಅನ್ನ ಸೇರಿಸಿದ್ದಾರೆ, ಅದರಲ್ಲಿ ವೆಜಿನಾದಲ್ಲಿ ಮಣ್ಣು ಕೂಡ ಸಿಕ್ಕಿದೆ ಅಂತ ಹೇಳಿ ಕ್ಲಿಯರ್ ಆಗಿ ಬರ್ದಿದ್ದಾರೆ. Page number 76, section 376 of IPC, point number 123 ಅಲ್ಲಿ ಬರ್ದಿದ್ದಾರೆ. ಅದನ್ನ ಕ್ಲೀನ್ ಆಗಿ ಓದಿ. ಅಂದ್ರೆ ಒಂದನ್ನ ಹೇಳಿ ಒಂದನ್ನ ಬಿಟ್ರೆ ಏನಾಗುತ್ತೆ, ಜನರಿಗೆ ಮೀಡಿಯಾದಲ್ಲಿ ಮೀಡಿಯಾಗಳು ಕೂಡ ಇವತ್ತು ದುಡ್ಡನ್ನು ಇಸ್ಕೊಂಡಿದ್ದಾವೆ, 100% ದುಡ್ಡು ಇಸ್ಕೊಂಡೇ ಅವ್ರು ಮಾತಾಡ್ತಾ ಇರೋದು. ಯಾವುದು ವಿಚಾರವಂತಿಕೆಯಿಂದ ಯಾರು ಕೂಡ ಸತ್ಯವನ್ನ ಇವತ್ತು ಬಿತ್ತರಿಸ್ತಾ ಇಲ್ಲ. ಹಂಗಾಗಿ ಜನರಲ್ಲಿ ಗೊಂದಲ ಆಗಿದೆ, ಯಾವುದು ಸುಳ್ಳು ಯಾವುದು ಸತ್ಯ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಸತ್ಯಗಳು ಇಲ್ಲಿದೆ, ನಮ್ಮ ಹತ್ರ ದಾಖಲೆಗಳಿದಾವೆ, ದಾಖಲೆಗಳನ್ನು ಎಲ್ಲವನ್ನೂ ಕೊಡ್ತೇವೆ. ಬೇಕಾದ್ರೆ ಅದನ್ನ ಜೆರಾಕ್ಸ್ ಬೇಕಾದ್ರೆ ಇಲ್ಲಿ ಎಲ್ಲರೂ ಕೂಡ ನಾವು ಮಾಡಿಸ್ಕೋಬಹುದು, ಎಲ್ಲಾ ದಾಖಲೆಗಳನ್ನ ನಾವು ಕೊಡ್ತೇವೆ. ನಂತರವಾಗಿ ಪೇಜ್ ನಂಬರ್ 89 ಅಲ್ಲಿ ಕೂಡ ಇದೆ. ಪೇಜ್ ನಂಬರ್ 89, ಪಾಯಿಂಟ್ ನಂಬರ್ 143, 143ರಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ನ್ಯಾಯಾಧೀಶರು ಆಬ್ಸಲ್ಯೂಟ್ಲಿ ಅಂತ ಬರೆದಿದ್ದಾರೆ, ನಿಖರವಾಗಿ ಅಂತ. ಸುಮ್ ಸುಮ್ನೆ ಬರೆಯಲ್ಲ ಆಬ್ಸಲ್ಯೂಟ್ಲಿ ಅಂತ ಹೇಳಿ.
Absolutely there is no evidence to connect the accused with the crime. ಅಂದ್ರೆ ನಿಖರವಾಗಿ ಈ ಆರೋಪಿ ಸಂತೋಷ್ ರಾವ್ಗೂ ಮತ್ತು ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತೇಳಿ ಬರ್ತಾರೆ. ಇವರು ಮೀಡಿಯಾದಲ್ಲಿ, ಸ್ಯಾಟಲೈಟ್ ಮಾಧ್ಯಮಗಳಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಸಾಕ್ಷಿಯ ಕೊರತೆಯಿಂದ ಈ ಪ್ರಕರಣವು ಖುಲಾಸೆಯಾಯಿತು ಅಂತ. ಅಲ್ಲ, ನೀವು ಮಾಧ್ಯಮದಲ್ಲಿ ಬರ್ತಕ್ಕಂಥದ್ದು ಸುಳ್ಳು. Absolutely there is no evidence to connect the accused with the crime. ಅಂದ್ರೆ ನಿಖರವಾಗಿ ಆ ಆರೋಪಿ ಸಂತೋಷ್ ರಾವ್ಗೂ ಮತ್ತು ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ. ಇದು ನೈಜ ಆರೋಪಿಗಳನ್ನು ಬಚಾವ್ ಮಾಡುವುದಕ್ಕೆ ಇವರು ಇದನ್ನ ಪ್ರಯತ್ನ ಪಟ್ಟಿದ್ದಾರೆ. ಹಾಗಾಗಿ ಯಾರು ಐಒ ಯಾರಿದ್ದಾರೆ, ಆ ಯೋಗೀಶ್ ಕುಮಾರ್ ಮತ್ತು ಡಾಕ್ಟರ್ಗಳು ಯಾಡಮ್ ಮತ್ತು ರಶ್ಮಿ ಏನಿದ್ದಾರೆ, ಅವರ ಮೇಲೆ ಶೀಘ್ರ ತನಿಖೆ ಆಗಬೇಕು, ಅವರ ಮೇಲೆ ತನಿಖೆ ಕೈಗೊಳ್ಳಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇವತ್ತಿನವರೆಗೂ ಕೂಡ ಇನ್ನ PSI ಯೋಗೀಶ್ಗೆ ಯಾಕೆ ತನಿಖೆ ಆಗಿಲ್ಲ ಅಂತ ಬಲಾಢ್ಯರು ಯಾರಿದ್ದಾರೆ ಇದರಲ್ಲಿ? ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಲ್ಲಿ ಯಾರು ಬಲಾಢ್ಯರು ಇದ್ದಾರೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ಏನ್ ನಕಲಿ ದೇವಮಾನವ ಇದ್ದಾರೆ ಅವರೇ ಬಲಾಢ್ಯರು, ಅವ್ರು ಬಿಟ್ರೆ ಬೇರೆ ಯಾರೂ ಇಲ್ಲ. ನಾನು ಓಪನ್ ಅಪ್ ಆಗಿ ಹೇಳ್ತೇನೆ, ನಾನು ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿಯ ಮೇಲೆ ಆಣೆ ಪ್ರಮಾಣ ಮಾಡಿ ಹೇಳ್ತೇನೆ, ಅಲ್ಲಿ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮತ್ತು ಕೊಲೆಗಳು ಆಗಿದ್ದಾವೆ ಅಂತೇಳಿ. 224 MLA MPಗಳು ಧರ್ಮಸ್ಥಳದಲ್ಲಿ ಯಾವ ಅತ್ಯಾಚಾರ ಯಾವ ಕೊಲೆಗಳು ಆಗಿಲ್ಲ ಅಂತೇಳಿ ಆಣೆ ಪ್ರಮಾಣ ಮಾಡಿ ಹೇಳಲಿ. ಇದು ನನ್ನ ಓಪನ್ ಚಾಲೆಂಜ್, ಇದು ಓಪನ್ ಚಾಲೆಂಜ್ ಇಡ್ತಾ ಇದ್ದೀನಿ ಇದರಲ್ಲಿ. ಹಾಗಾಗಿ ಇಲ್ಲಿ ಹೇಳಿದ್ದಾರೆ, ಇದು ಒಂದಾಯ್ತು. ನಂತರವಾಗಿ ಸೌಜನ್ಯದು ಕೆಲವೊಂದು ಒಬ್ಬೊಬ್ರು ಹೇಳ್ತಾರೆ, ಯಾಕಂದ್ರೆ ವಿಚಾರ ಗೊತ್ತಾಗ್ಬೇಕು. ಯಾಕಂದ್ರೆ ಇವತ್ತು ಯೂಟ್ಯೂಬ್ ಮಾಧ್ಯಮಗಳು, ಫೇಸ್ಬುಕ್ಗಳು, ಇವರೇ ಇವತ್ತು ಜನಸಾಮಾನ್ಯರೇ ಇವತ್ತು ನಿಜವನ್ನ ಬೆಳಕಿಗೆ ತರ್ತಕ್ಕಂಥದ್ದು. ಇವತ್ತು ಸ್ಯಾಟಲೈಟ್ ಮಾಧ್ಯಮಗಳು ಯಾರು ತರ್ತಾ ಇಲ್ಲ. ಇವತ್ತು ಯೂಟ್ಯೂಬ್ ಚಾನೆಲ್ಗಳು, ಯೂಟ್ಯೂಬ್ ಮಾಧ್ಯಮಗಳು ಯಾರ್ಯಾರಿದ್ದಾರೆ ಯೂಟ್ಯೂಬ್ ನಲ್ಲಿ ಬಿಡ್ತಕ್ಕಂಥ ಸಣ್ಣ ಪುಟ್ಟ ಮಾಧ್ಯಮಗಳು ಇವತ್ತು ಬೆಳಕಿಗೆ ತರ್ತಾ ಇದ್ದಾರೆ. ಬಟ್ ದೊಡ್ಡ ದೊಡ್ಡ ಏನಿದಾವಲ್ಲ, ದೊಡ್ಡ ದೊಡ್ಡ ಮಾಧ್ಯಮಗಳು ಅನ್ಸಿಡ ಯಾರು ಬೆಳಕಿಗೆ ತರ್ತಾ ಇಲ್ಲ. ಹಾಗಾಗಿ ಇದು ಅದನ್ನ ಕಟ್ಟಿ ಹಾಕಿರ್ತಕ್ಕಂಥದ್ದು ನೋಡಿ. ಅಂದ್ರೆ ವಾಪಸ್ ಅಂದ್ರೆ ಕೈ ಎಳ್ಕೊಂಡ್ರೆ ಸಾಕು, ಹಂಗೆ ಹೊರಗಡೆ ಬರುತ್ತೆ. ಇದನ್ನ ಕಟ್ಟಾಕೋದಂತಾರ ಯಾವುದು, ಅದೇ ಬ್ಯಾಗಿಂದ ಕಟ್ಟಾಕಿರ್ತಕ್ಕಂಥದ್ದು. ಕೈ ತೆಗೆದ್ರೆ ಹಂಗೆ ಹೊರಗಡೆ ಬರುತ್ತೆ. ಈಗ ಕಟ್ಟಿ ಹಾಕೋದು ಉಂಟಾ ಅಂದ್ರೆ ಆಕೆ ಆಲ್ರೆಡಿ ಸತ್ತಿದ್ದಾಳೆ, ಸತ್ತ ಮೇಲೆ ಕಟ್ಟಿ ಹಾಕಿರ್ತಕ್ಕಂಥದ್ದು ಇದು ಒಂದು. ಮೊದಲನೇದಾಗಿ ಅವತ್ತು ಮಳೆ ಬಂದಿತ್ತು ಅಂತ ಹೇಳ್ತಾ ಇದ್ದಾರೆ. ಬ್ಯಾಗು ಒಂದು ಚೂರು ಒದ್ದೆ ಆಗಿಲ್ಲ, ಬ್ಯಾಗ್ ಒಂದು ಚೂರು ಕೂಡ ಒದ್ದೆ ಆಗಿಲ್ಲ.
ಆಕೆಯ ಇನ್ನೊಂದು ಸೈಡ್ ಬ್ಯಾಗ್, ಅದು ಕೂಡ ಒದ್ದೆ ಆಗಿಲ್ಲ. ಆಕೆಯನ್ನ ಕಾಡಿನಲ್ಲಿ ದರ ದರ ಎಳ್ಕೊಂಡು ಬಂದ್ರೆ, 15 ಅಡಿ ತೆಗ್ಗಲ್ಲಿ ಎಗರ್ಕೊಂಡು ಬಂದ್ರೆ ಈ ಸೈಡ್ ಬ್ಯಾಗು ಉದುರಿ ಹೋಗ್ಬೇಕಾಗಿತ್ತು. ಅಲ್ಲೇ ಇದೆ, ಆಕೆ ಹತ್ರನೇ ಇದೆ. ಅಂದ್ರೆ ಇವರು ತಂದು ಇಟ್ಟಿರ್ತಕ್ಕಂಥದ್ದು, ಅದು ಕೂಡ ಒದ್ದೆ ಆಗಿಲ್ಲ. ಆಮೇಲೆ ಮಠ ಮಠ ಮಧ್ಯಾಹ್ನ 4:30ಗೆ ರೋಡಿನ ಪಕ್ಕದಲ್ಲಿಯೇ ಕಾಡಿನಲ್ಲಿ ಅಲ್ಲಿ ರೇಪ್ ಅಂಡ್ ಮರ್ಡರ್ ಆಗಿದೆ ಅಂತ ಏನು ಹೇಳ್ತಾ ಇದ್ದಾರೆ. ಎಷ್ಟು ಇದರಲ್ಲಿ ಲೋಪದೋಷಗಳಿದಾವೆ ಅಂತೇಳಿ ಕಂಡಿಡಿರಿ. ಆ ಕಾಡಿನಲ್ಲಿ ರೇಪ್ ಆಗಿದ್ದಪ್ಪ ಅಂತಂದ್ರೆ ಆ ಮಣ್ಣುಗಳು ಕೈ ಕೆದರ್ಬೇಕಾಗಿತ್ತಲ್ಲ, ಮಣ್ಣನ್ನ ಕೈ ಕೆದರ್ಬೇಕಾಗಿತ್ತಲ್ವಾ? ಸೋಪ್ ಹಚ್ಚಿ ಕೈ ತೊಳೆದಂಗಿದಾವೆ. ಬೆರಳುಗಳನ್ನು ನೋಡಿ. ಇದು ನಾನು ಹೇಳ್ತಾ ಇರೋದಲ್ಲ, ದಾಖಲೆಗಳು ಮಾತನಾಡುತ್ತಿವೆ, ದಾಖಲೆಗಳು ಮಾತನಾಡುತ್ತಿವೆ. ಆ ಸೋಪು ಹಚ್ಚಿ ಕೈ ತೊಳೆದಿದ್ದಾರೆ, ಅಷ್ಟು ನೀಟಾಗಿ ಕೈಗಳಿವೆ. ಆ ಬೆರಳುಗಳನ್ನು ತಾವು ನೋಡ್ಬೋದು. ಆ ಕಾಡಿನಲ್ಲಿ ರೇಪ್ ಆಗಿದ್ರೆ ಆಕೆ ಸುಮ್ಮನೆ ಇರ್ತಿದ್ಲ? ಆಕೆ ಬಿಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ಲು. ಆಗ ಕೈ ಏನಾದ್ರೂ ಆಗ್ಬೇಕಾಗಿತ್ತು ಅಲ್ವಾ? ಕೈ ಏನಾಗಿಲ್ಲ, ಸೋಪ್ ಹಚ್ಚಿ ತೊಳೆದಂಗಿದಾವೆ. ಅಂದ್ರೆ ಯಾವುದೋ ಇದು ಗೆಸ್ಟ್ ಹೌಸ್ ಅಲ್ಲೇ ಆಗಿರ್ತಕ್ಕಂಥದ್ದು, ಇಲ್ಲಿ ತಂದು ಹಾಕಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದ್ರೆ ಬೇರೆ ಬೇರೆ ದೊಡ್ಡ ದೊಡ್ಡ ಮಾಧ್ಯಮಗಳಕ್ಕೆ, ಆಮೇಲೆ ಏನು ಹುಂಡಿ ಕಾಣಿಕೆ ಅವರಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ ಇದು ಅನ್ನುವಂಥದ್ದು. ಕಾಡಿನಲ್ಲಿ ದರ ದರ ಎಳೆದುಕೊಂಡು ಹೋಗಿದ್ರೆ ಬಟ್ಟೆ ನೋಡಿ ಸ್ವಾಮಿ ಹೇಗಿದೆ, ಪಳಪಳ ಹೊಳಿತಾ ಇದೆ, ಬಟ್ಟೆಗಳು ಹೊಳಿತಾ ಇದೆ. ಈ ತರ ಇರ್ತಿತ್ತ? ದಾಖಲೆಗಳು ಮಾತಾಡ್ತಾ ಇದ್ದಾವೆ. ಕೈಗಳು ಕೂಡ ಅಷ್ಟೇ ಚೆನ್ನಾಗಿದ್ದಾವೆ. ಇಲ್ಲಿ ಆಕೆಯ ಒಳ ಉಡುಪು ಕೂಡ ಇಲ್ಲ, ಇದನ್ನ ಸ್ವಲ್ಪ ಬ್ಲರ್ ಮಾಡಿದೀವಿ ಫೋಟೋನ. ಒಳ ಉಡುಪು ಕೂಡ ಇಲ್ಲ. ಅಲ್ಲಿ ಒಂದು ಬಿಳಿ ತರ ಕಲೆ ಕಾಣ್ತಾ ಇದೆ, ಅದು ಏನು ಅಂತಕ್ಕಂಥದ್ನ ಅವರು ಕೂಡ ಇನ್ನ ಚೆಕ್ ಮಾಡಲಿಲ್ಲ. ನಾನು ಜಾಸ್ತಿ ಕೂಡ ಹೇಳಕ್ ಹೋಗೋದಿಲ್ಲ. ಅವತ್ತು ಒಂದು ಚೀಟಿ ಸಿಗುತ್ತೆ, ಅದರಲ್ಲಿ ನಂಬರ್ ಇದಾವೆ ಅಂತ ಹೇಳ್ತಾರೆ. ಅವತ್ತು ಮಳೆ ಬಂದಿದ್ರೆ ಈ ಚೀಟಿ ನೆನಿಬೇಕಾಗಿತ್ತು, ಚೀಟಿ ಕೂಡ ಯಾವುದೇ ಕಾರಣಕ್ಕೂ ನೆಂದಿಲ್ಲ, ಹಾಗೆ ಇದೆ. ಇದು ರೋಡಿನ ಪಕ್ಕದಲ್ಲಿ ತೋರಿಸಿದಂತಹ ಪ್ಲೇಸ್, ರೋಡ್ ಇದೆ. ಅಲ್ಲಿ ಎಲ್ಲ ಜನಗಳು ಅಡ್ಡಾಡ್ತಾ ಇದಾರೆ, ವೆಹಿಕಲ್ಗಳು ಅಡ್ಡಾಡುತ್ತೆ, ಎಲ್ಲವೂ ಅಡ್ಡಾಡುತ್ತೆ. ಹಾಗಾಗಿ ಇಂತಹ ಜಾಗದಲ್ಲಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವರು ಒಂದು ಗೆಸ್ಟ್ ಹೌಸ್ ಅಲ್ಲಿ ಆಗಿದೆ, ಅದನ್ನ ತಂದಿಟ್ಟಿದ್ದಾರೆ. ಯಾಕಂದ್ರೆ ಅದಕ್ಕೆ ಪೂರಕವಾದಂತಹ ಎಲ್ಲಾ ಸಾಕ್ಷಿಗಳು ಕೂಡ ಇವೆ. ಹಾಗಾಗಿ ಜನರಿಗೆ ಗೊತ್ತಾಗ್ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀವಿ. ಇದು ಒಂದು ಗಿರೀಶ್ ಮಟ್ಟಣ್ಣ ಅವರು ಏನಿದ್ದಾರೆ, ಅವರು ಇದನ್ನ ಒಂದು ಪ್ರಿಂಟ್ ಅನ್ನ ತಯಾರಿಸಿರ್ತಕ್ಕಂಥದ್ದು, ಯಾವ ರೀತಿ ಎಲ್ಲಿ ಬಾಡಿ ಶಿಫ್ಟ್ ಆಗುತ್ತೆ ಅಂತ ಹೇಳಿ ಗೂಗಲ್ ಮ್ಯಾಪ್ ಅಲ್ಲಿ ತೆಗೆಸಿರ್ತಕ್ಕಂಥದ್ದು.